ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ಮುದ್ದಾಬಳ್ಳಿ ಅಂತ ಗ್ರಾಮದೊಳಗ ಜನ್ಸಾಳ ನೋಡ್ರಿ ಮುದ್ದಮ್ಮ ದೇವಿ ಹಾಗೂ ಊರು ಹೊರಗೆ ಇರುವ ಸಣ್ಣ ಹನುಮಪ್ಪ, ಇವರಿಬ್ಬರ ಕಥೆಯನ್ನು ಹೇಳಿದ್ರಂದ್ರ ಬಹಳ ದೊಡ್ಡ ಕಥೆ ಐತ್ರಿ. ಈ ಒಂದು ಕಿರುಚಿತ್ರದಲ್ಲಿ ಅವರ ಒಂದು ಪವಾಡಗಳನ್ನ ನಿಮ್ಮ ಮುಂದೆ ತರ್ತೀನಿ. ಈ ಒಂದು ಕಿರುಚಿತ್ರನ ಕರ್ನಾಟಕ ಜನತೆ ನೋಡಲೇಬೇಕಾದ ಕಿರುಚಿತ್ರ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಕೊಪ್ಪಳ ಜಿಲ್ಲೆಯ ಜನರು ನೋಡಲೇಬೇಕಾದಂಥ ಕಿರುಚಿತ್ರ. ಈ ತಾಯಿಯ ಮಹಿಮೆಯ ಬಗ್ಗೆ ತಾವೆಲ್ಲರೂ ತಿಳಿದುಕೊಳ್ಬೇಕು.
ಏನಮ್ಮ? ಬನ್ನಮ್ಮ. ಏನಮ್ಮ?
ಇವತ್ತು ಶನಿವಾರ ಐತಿ, ಹನುಮಪ್ಪನ ಗುಡಿಗೆ ಹೋಯ್ ಬಾ.
ಈ ಶನಿವಾರ ಹನುಮಪ್ಪನ ಗುಡಿಗೆ ಯಾಕೆ ಹೋಗ್ತಾರ?
ನಂಗೆ ಗೊತ್ತಿಲ್ಲ, ಅಜ್ಜಿ ಕೇಳೋಗಮ್ಮ.
ಆಯ್ತಮ್ಮ. ಅಜ್ಜಿ ಅಜ್ಜಿ, ಶನಿವಾರಕ್ಕೊಮ್ಮೆ ಹನುಮಪ್ಪನ ಗುಡಿಗೆ ಯಾಕೆ ಹೋಗ್ತಾರ?
ಏನಮ್ಮ? ಅದ ದೊಡ್ಡ ಕತೆ ಇದೆ. ನಮ್ ನಾಡ್ನಾಗ ಪಟ್ಟಣ್ರಂತ ಇರ್ತಾರ. ಅವ್ರು ಎಲ್ಲಾ ಜನರನ್ನು ಹೊಡೆದು ಬಡ್ದು ಎಲ್ಲಾ ಊರ್ನ ಲೂಟಿ ಮಾಡ್ತಿರ್ತಾರ. ಒಂದ್ಸರ್ತಿ ನಮ್ಮೂರಿಗ್ ಬರ್ತಾರೆ. ನಮ್ ಊರಿಗ್ ಬಂದಾಗ ನಮ್ಮೂರ್ನ ಲೂಟಿ ಮಾಡ್ಕಂತ ಬರ್ತಾರೆ. ನಮ್ಮೂರ್ನ ಲೂಟಿ ಮಾಡ್ಬೇಕಂತ ಬಂದಾಗ ಊರೊಳಗ ಹನುಮಪ್ಪ ಅದಾನಲ್ಲ, ಆತ ಅವ್ರ ಕಣ್ ಕಿತ್ಬಿಡ್ತಾನ. ಅವ್ರು ಯೋಚನೆ ಮಾಡಿ ನೋಡ್ತಾರೆ, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ಗೊತ್ತಾಕತ್ ಒಂದ್ಸತಿ ಹನುಮಪ್ಪನ ನಮ್ ಕಣ್ ಕಿತ್ತಾನ ಅಂತ ಗೊತ್ತಾಕತಿ. ಆ ಹನುಮಪ್ಪನ ನಮ್ ಕಣ್ ಕಿತ್ತಾನ ಅಂತ ಗೊತ್ತಾದಾಗ ಅವ್ರ ಹನುಮಪ್ಪನ ಗುಡಿಗೆ ಹೋಗಿ ಬೇಡ್ಕತ್ತಾರ, ಇಲ್ಲ ದೇವ್ರೇ ತಪ್ಪಾಯ್ತು ಕ್ಷಮಿಸ್ಬಿಡು, ಮುಂದಿನ ಸರಿ ಈ ತರ ಮಾಡಲ್ಲ, ನಿಮ್ ಊರಿಗ್ ಬರಲ್ಲ ಅಂತ ಬೇಡ್ಕತ್ತಾರ. ಅವಾಗ ಹನುಮಪ್ಪ ಅವರಿಗೆ ಕಣ್ ಕೊಡ್ತಾನ. ಅವ್ರಿಗೆ ಹನುಮಪ್ಪ ಕಣ್ ಕೊಟ್ಟಾಗ ಅವ್ರ ಊರಿಂದ ಹೊರಗ ಹೋಗ್ಬಿಡ್ತಾರ. ಅವಾಗ ನಮ್ ಜನ್ರಿಗೆ ಗೊತ್ತಾಕತಿ, ನಮ್ಮನ್ ಕಾಯ್ಕತ್ತಿರೋದು ಹನುಮಪ್ಪ, ನಮ್ ಊರ್ನ ಕಾಯ್ಕತ್ತಿರೋದು ಹನುಮಪ್ಪ ಅಂತ ಗೊತ್ತಾದಾಗ ನಾವು ಹನುಮಪ್ಪನ ಮೇಲೆ ವಿಶ್ವಾಸ ನಂಬಿಕೆ ಇಟ್ಕೊಂಡು ನಾವು ಹನುಮಪ್ಪಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ವಿ. ನಮ್ಗೆ ಏನೇ ಕಷ್ಟಗಳು ಬಂದ್ರು ಹೋಗಿ ಬೇಡ್ಕೊಂಡ್ರ ಎಲ್ಲಾ ನೆರವೇರ್ತೈತೆ. ಅಷ್ಟು ಪವರ್ಫುಲ್ ಅದ ನಮ್ಮೂರ ಆಂಜನೇಯ.
ಆಯ್ತಜ್ಜಿ, ನಾನು ಪ್ರತಿ ಶನಿವಾರ ಹನುಮಪ್ಪ ಗುಡಿಗೆ ಹೋಗೋದು.
ಆಯ್ತು ಮಗಳೇ, ಒಳ್ಳೇದಾಗ್ಲಿ, ಹೋಗ್ಬಾ.
ಅಲ್ಲಿ ಅಂಕ ಈ ಕಡೆ ಯಾಕೆ ಬಂದಿಲ್ಲ?
ನೀ ಅದಕ್ಕೆ ಬಂದಿಲ್ಲ ಅಮ್ಮಲ್ಲ?
ನಾ ಹೊರಗಡೆ ಬಂದಿನಿ ನೋಳೆ.
ನಾನು ಹೊರಗಡೆ ಬಂದಿದ್ನಪ್ಪ.
ಹೌದ್, ಮತ್ತೆ ಯಾಕ ಬಾಳ ಯೋಚನೆ ಮಾಡಕತ್ತಿ ಅಲ್ಲಿ?
ಅಲ್ಲೇ ಅಮ್ಮಲ್ಲ, ನನಗೊಂದು ಡೌಟ್, ದೇವ್ರ ಅದಾನ ಇಲ್ಲೇ?
ನೋಳೆ ಅಂಕ, ದೇವ್ರು ಅದಾನಂದರ್ಗೆ ಅದಾನ, ಇಲ್ಲಂದರ್ಗೆ ಇಲ್ಲ. ನಿನಗೆ ಯಾಕೆ ಡೌಟ್?
ಅಲ್ಲೇ ಅಮ್ಮಲ್ಲ, ಇಂಥ ಸಣ್ಣ ಕಲೆ ಅಲ್ಲಿ ಗುಡ್ಡದ ಮಗ್ಲಿಟ್ರ ಉಳ್ತೈತಿ, ಅಂದಾಗ ದೊಡ್ಡ ಗುಡ್ಡ ಅಲ್ಲಿ ನಿಂತೈತಿ, ಹೆಂಗ್ಲಿ ಅದ?
ಹಾ ನೋಡ್ಲಿ ಅಂಕ, ಈ ಗುಡ್ಡಕ್ಕ ಚಿಕ್ಕೇರಮ್ಮ ಅಂತ ಪೂಜಾ ಮಾಡ್ತಾರ, ಇದಕ್ಕ ದೇವ್ರ ಸೃಷ್ಟಿ ಅನ್ನೋದ. ಈಗಾರ ಕ್ಲಿಯರ್ ಆತಿಲ್ಲ ನಿಂಗ್ ದೇವ್ರ ಅದಾನ ಇಲ್ಲ?
ಮಲ್ಲ, ದೇವ್ರ ಅದ ಅನ್ನೋದು ಈ ಕ್ಲಿಯರ್ ತೊಂಬಲೆ ಮುನ್ನ.
ಅಲ್ಲ ಅಂಬಲೆ ಯಾಕ್ಲೇ ಕರೆ ಅಂಕ ಎಲ್ಲಿ ಗುಂಟ್ರಿ?
ಆ ಬಾ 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 ಬಾ, ಇವ ನೋಳೆ ಎಷ್ಟು ಬೆಳಗದ ನೀವ. ಲೇ ನೀ ಏನ ನಮ್ಮೂರ ರಾತ್ರಿ ಕರೆಂಟ್ ಮ್ಯಾಗಿ ಮ್ಯಾಗ ನಿಂತ ಇಡೀ ಊರ ಬೆಳಕಾಗತ್ತಂತ ಹೌದಲ್ಲೇ? ನಿಮ್ಮ ಬಡ್ಸಿ ಮಗನ ಲೇ, ಅದಕ್ಕೆ ಹೇಳ್ಯಾರ ಲೇ ನಮ್ಮ ಹಿರಿಯರ್ ಒಂದ್ ಮಾತ, ಕರೆ ಇಡ್ಲಿ ಮಸಾರ್ ಬಗ್ಗೆ ಬುದ್ಧಿ ಹೇಳ್ತಂತೆ. ನಿನ್ ನೋಡಿ ಹೇಳ್ಯಾರ ನೋಡಿ ಅವ್ರು. ಮೊಬ್ಬ ಬಡ್ಸಿ ಮಗ ನಡಿ, ಅದಕ್ಕೆ ಹೊಂಟಿ.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿ ಜಲ್ಲ ಜಲ್ಲನೆ ಉದುರಮ್ಮ, ನಾನಿನಗೆ ಬೆಲ್ಲದಾರತಿಯ ಬೆಳಗೇನು, ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಿಲ್ಲು, ಚಂದ್ರಾಮತಿ ಎಂಬ ಇಡಿಗೂಟ, ಚಂದ್ರಾಮತಿ ಎಂಬ ಇಡಿಗೂಟ ಹಿಡ್ಕೊಂಡು ತಂದೆ ತಾಯಿಗಳ ನೆನದೇನೆ. ಬಾರ ನಾಗವ್ವ, ಅಲ್ಲೇ ನಿಂತು ಬಿಟ್ಟಿಯಲ್ಲ.
ಇಲ್ ಬೇಯಮ್ಮ, ನೀನ ಹಾಡಾಡ ಕುಂತಿದ್ಯಲ್ಲ, ನೋಡ್ಕ್ಯಂತ ನಿಂತಿದ್ನ್ಯಾ, ಕೇಳಕ ನೋಡಕ ಎಷ್ಟ್ ಚಂದ ಐತ್ ನೋಡ್.
ಇಲ್ ಬಿಡವ, ಮನ್ಯಾಗ ಯಾರು ಇದ್ದಿದ್ದಿಲ್ಲ, ಒಬ್ಬೇಕೆ ಆಗಿದ್ನಲ್ಲ, ಆಡ್ಕ್ಯಂತ ಬೀಸಕತ್ತಿ ನೋಡು.
ಕೇಳಕ್ ಎಷ್ಟ್ ಚಂದ ಐತ್ ನೋಡ್ ಬೇಯಮ್ಮ.
ಹಂಗೇನಿಲ್ ಬಿಡವ ನಾಗಮ್ಮ, ನಾವು ಸಣ್ಣರಿರ್ಬೇಕಾದ್ರ ನಮ್ಮಪ್ಪ ನಮ್ಮವ್ವ ನಮ್ಮಜ್ಜ ನಮ್ಮಮ್ಮ ಕುಟ್ಟಬೇಕಾರ ಬೀಸಬೇಕಾರ ಮತ್ತೆ ರಾಶಿ ಮಾಡ್ಬೇಕಾದ್ರ ಎಂತ ಚಂದ ಆಡಾಡ್ಕ್ಯಂತ ಕೆಲಸ ಮಾಡ್ತಿದ್ರು. ಅವ್ರು ಆಡ್ಕ್ಯಂತ ಕೆಲಸ ಮಾಡ್ಬೇಕಾದ್ರ ಒತ್ತು ಮುಣಗೋದು ಗೊತ್ತಾಕಿದ್ದಿಲ್ಲ, ಬ್ಯಾಸರನು ಹಾಕಿದ್ದಿಲ್ಲ. ಆದ್ರ ಈಗಿನ ಕಾಲದಾಗ TV, mobile, tape record ಬಂದು ನಮ್ ಹಿರಿಯರ್ ಮಾಡಿದ್ದೆಲ್ಲದು ಮಾಯ ಆಗ್ಬಿಟ್ಟೈತಿ.
ಅವಾಗಿಂದ ಬಾರಿ ಬಿಡು ಬೇಯಮ್ಮ ಜೀವನ, ಇವಾಗಿಂದ ಏನು ಜೀವನ.
ಹೌದ್ ಬಿಡು ನಾಗವ್ವ, ಇತ್ತಾಗ ಯಾಕೆ ಬಂದಿ?
ಇಲ್ ಬಿಡ ಲಕ್ಷ್ಮಮ್ಮ, ನಮ್ಮ ಮನ್ಯಾಗ 8 ದಿನದ ಹೊತ್ತಾತು, ಹಾವು ಚೋಳು ಬರಕುಂತಾವು, ಇರಕ ಎದ್ರಿಕ್ ಬಂದೈತಿ. ನನ್ ಮಗ ನೋಡಿದ್ರ ಕನ್ಯೆ ಸಿಗುವಲ್ದಂತಂದು ಕುಡುದು ಕುಡುದು ಅವ ಅಡ್ಡಾಡ್ತಾನ. ನನ್ ಗಂಡ ನೋಡಿದ್ರ ದುಡಿತಾನ ಕುಡಿತಾನ ಆತ ಅಡ್ಡಾಡ್ತಾನ. ನಮ್ ಮನ್ಯಾಗ ಶಾಂತಿ ನೆಮ್ಮದಿ ಇಲ್ಲಾರ್ದಂಗ ಆಗೇತ್ ನೋಡ್ ಬೇಯಮ್ಮ.
ಹಾವು ಚೋಳು ಬರ್ತಾವಂತಿಯಲ್ಲ, ನಾಳೆ ಸೋಮವಾರ ಐತಿ, ಮುದ್ದಮ್ಮನ್ ಗುಡಿಗೆ ಹೋಗಿ ಒಂದ್ ಗ್ಲಾಸ್ ನೀರ್ ಇಸ್ಕೊಂಬ, ಮನಿ ತುಂಬಾ ಉಗ್ಗಿ ಬಿಡು, ಯಾ ಹಾವು ಬರಲ್ಲ, ಯಾ ಚೋಳುನು ಬರಲ್ಲ.
ಆಯ್ತ್ ಬಿಡಿ ಅಮ್ಮ, ನೀ ಹೇಳ್ದಂಗ ಮಾಡ್ತೀನಿ. ನಾಳೆ ನೀರ್ ಇಸ್ಕೊಂಬಂದು ಮನೆಗೆಲ್ಲ ಹೋಗ್ತೀನಿ. ನಾ ಹೋಗಿ ಬರ್ತೀನಿ ಅಮ್ಮ.
ಹೋಯ್ ಬಾರವ್ವ.
ರೀ, ಮುದ್ದಮ್ಮ ನೀರ್ ತಗೋರಿ.
ಏನ? ಏನು ನೀರ? ಯಾ ಮುದ್ದ ಮಲೆ ಇಲ್ಲ, ಯಾ ದೇವ್ರನೂ ಇಲ್ಲ, ಯಾ ನೀರಿಲ್ಲ. ನಾ ಯಾ ದೇವ್ರನ್ನ ನಂಬಲ್ಲ. ನಡಿ.
ಯಾವಾಗ ಬುದ್ಧಿ ಬರ್ತೋ ಏನ, ಆ ಮುದ್ದಮ್ಮ ತಾಯಿನ ಕಾಪಾಡೋದು.
ನಡಿ ನಡಿ ನಡಿ.
ಬಾರವ ಬಾ, ಇರ್ಲಿ ಬಾ. ಆತ ದೇವ್ರ ಮೇಲೆ ನಂಬಿಕೆ ಇಲ್ಲ ಏನೂ ಇಲ್ಲ ಬಾ. ಯಾವತ್ತರ ಒಂದಿನ ಬುದ್ಧಿ ಬರತ್ ಬಾ, ಇರ್ಲಿ ಬಾ.
ಸಾನ್ವಿ, ಸಾನ್ವಿ, ಏನಾಯ್ತಮ್ಮ? ಹೌದಾ, ಹಾವು ಕಚ್ಬಿಡ್ತಾ? ಅಯ್ಯೋ ದೇವ್ರೇ. ಅತ್ತಿ, ಅತ್ತಿ, ಸಾನುಗ ಹಾವು ಕಚ್ಬಿಟ್ಟಿದ್ಯಾ?
ಏನಾಯ್ತಮ್ಮ? ಅಯ್ಯೋ ದೇವ್ರೇ, ಹಾವು ಕಚ್ಬಿಡ್ತಾ? ಬೇಗ ಹೋಗೋ ನಡಿ.
ಹಾ,
ಎಬ್ಸ್ ಎಬ್ಸ್, ಬೇಗ ಎಬ್ಸ್.
ಅಳ್ಬಾಡ್ ಸಾನು, ಎದ್ದಳ್.
ಅಳ್ಬಾರ್ದ್ ಸಾನು, ಏನಾಗಲ್ಲ. ಮುದ್ದಮ್ಮನ್ ಗುಡಿಗೆ ಹೋಗೋಣ, ಮುದ್ದಮ್ಮನ್ ನೀರ್ ಕುಡಿಸ್ತೀವಿ, ಏನಾಗಲ್ಲ, ಆರಾಮಾಗತ್ ಬಾ. ಸರಿ ಬಿಡು. ಹಾವು ಈಗಿನ ಕಡ್ದೈತಿ, ವಿಷ ಇನ್ನ ನೆತ್ತಿಗೇರಿಲ್ಲ. ನೆತ್ತಿಗೇರೋ ಮೊದ್ಲು ಕಲ್ಲು ಇಟ್ಬಿಡ್ರಿ, ನೆತ್ತಿಗೇರಲ್ಲ, ಏನಾಗಲ್ಲ.
ಬಡ ಬಡ ಬರ್ರಿ.
ಏನಾಗೈತಮ್ಮ?
ಹಾವು ಕಚ್ಚೈತಮ್ಮ.
ಆಕೈತೈತೆ. ಮತ್ತೆ ಇಲ್ಲಿ ಬಾ, ಅಲ್ಲಿ ಕುಂತ್ಕರಿ, ನೀರು ಹಾಕ್ತೀನಿ, ನೀರು ಕುಡೀರಿ.
ಹ್ಞೂ ಅಮ್ಮ, ಹ್ಞೂ ಅಮ್ಮ, ಹ್ಞೂ ಅಮ್ಮ,
ಅಯ್ಯವ್ವ ಅಮ್ಮ, ಇಲ್ಲೇ ಇರ್ಬೇಕು ನೀವು. ರಾತ್ರಿ ನಿದ್ಗೆ ಹಚ್ತಾರ, ಮುಂಜಾನೆ ಎದ್ದು ಮಂಗಳಾರತಿ ಮಾಡ್ಸ್ಕೊಂಡು ಕಾಯಿ ಹೊಡ್ಸ್ಕೊಂಡು ಹೋಗ್ಬೇಕು ನೀವು. ಹ್ಞೂ, ಅದಂತ ಅಲ್ಲಿ ಕುಂತ್ಕರಿ, ನೀರು ಹಾಕ್ತೀನಿ.
ಹ್ಞೂ ಅಮ್ಮ.
ಹ್ಞೂ.
ಏನಮ್ಮ ಈಗ ಕಡ್ದೈತೆ ಹಾವು?
ಹ್ಞೂ ರೀ, ಈ ಕಡೆ.
ಹೌದಾ? ಓರಿ ಓರಿ, ಅಲ್ಲಿ ಅಮ್ಮ ನೀರು ಕೊಡ್ತಾಳ, ಆ ನೀರು ಕುಡ್ಸ್ರಿ, ವಾಂತಿ ಆಕತೆ, ಆರಾಮಕ್ಕಾರ.
ಏನೂ ಆಗಲ್ಲ, ನೀರ್ ಕುಡಿ.
ಲೇ ಮೈಲಾರಿ, ನಿಂಗೆ ಏಟ್ ರೇಟ್ ಬುದ್ಧಿ ಐತನ್ಲೆ? ಕುಡ್ ಕುಡ್ ಸಾಯ್ತಿರಲ್ಲೇ ನೀವು ಮೋಳು. ಅಲ್ಲಲ್ಲೇ ಅಲ್ಲಿ ನಿನ್ ಮಗಳಿಗೆ ಹಾವು ಕಡ್ದೈತಂತ ಗುಡಿ ಕರ್ಕೊಂಡು ಹೋಗ್ಯಾರ, ಕುಡ್ದಿಲ್ ಬಿದ್ದಿಲ್ಲ, ಯಾವಾಗ ಬುದ್ಧಿ ಬರ್ತೈತ್ಲೆ ನಿಮ್ಗ? ಹೋಬಾ. ಅಯ್ಯೋ ದೇವ್ರೆ, ನನ್ ಮಗಳಿಗೆ ಯಾವ ಕಡ್ತ? ಮಗಳೇ ಮಗಳೇ ಮಗಳೇ, ನನ್ ಮಗಳಿಗೆ ಏನಾಯ್ತು?
ಏನಾಗಿಲ್ಲಪ್ಪ, ನಿನ್ ಮಗಳಿಗೆ ಹಾವು ಕಚ್ಚಿತ್ತು. ಮುದ್ದಮ್ಮನ ಗುಡಿ ಕರ್ಕೊಂಬಂದ್ ಮುದ್ದಮ್ಮನ್ ನೀರ್ ಕುಡ್ಸಿವಿ, ಆರಾಮಾಗಳೆ ಎಲ್ಲಾನು ಆ ತಾಯಿನೇ ಕಾಪಾಡಿತ್ತು.
ಅಮ್ಮ ತಾಯಿ ಮುದ್ದಮ್ಮ, ನಿನ್ ಬಗ್ಗೆ ನಾ ಏನೋ ತಪ್ಪು ತಿಳ್ಕೊಂಬಿಟ್ಟಿದ್ದೆ. ನನ್ನಿಂದ ಏನಾರ ತಪ್ಪಾಗಿದ್ರೆ ನನ್ ಕ್ಷಮಿಸ್ಬಿಡು. ನೀನ್ ಪ್ರತಿ ಸೋಮವಾರ ನಿನ್ ಗುಡಿ ಬಂದು ನಿನ್ ನೀರ್ ಕೊಡ್ತೀನಿ, ನಿನ್ ಸೇವೆನೂ ಮಾಡ್ತೀನಿ. ನನ್ ಮಗಳ ಪ್ರಾಣ ಉಳಿಸೋದಕ್ಕ ನಾನು ನನ್ನ ಜೀವ ಇರೋ ತನಕ ನಿನ್ ಸೇವೆ ಮಾಡ್ತೀನಿ.
ಲಕ್ಷ್ಮಮ್ಮ
ಬಾರವ್ವ ನಾಗಮ್ಮ.
ನೀ ಹೇಳ್ದಂಗ ನಾನು ಮುದ್ದಮ್ಮನ ಗುಡಿಗೆ ಹೋಗಿ ನೀರ್ ತಗೊಂಬನ್ಯ. ಮನಿಗೆಲ್ಲ ಉಗ್ಗಿದೆ, 2 ದಿನ ಆತು, ಯಾವಿಲ್ಲ ಯಾ ಚೋಳಿಲ್ಲ.
ಬೇಷಾತ್ ಬಿಡವ್ವ, ಈ ದಿನ ನೀನ್ ಮುದ್ದಮ್ಮನ್ ಗುಡಿಗೆ ಹೋಗಿಲ್ಲನ?
ಇಲ್ ಬಿಡ್ಬೇ ಅಮ್ಮ.
ಎಲ್ಲೆಲ್ಲಾರ ಬಂದು ಕಾಯಿ ಹೊಡಿಸ್ತಾರಂತೆ, ಇದ್ದೂರಾಗ ಇದ್ದು ಹೋಗಿಲ್ಲಲ್ಲವ ಹೆಂಗ್ ನೀನು? ಮುದ್ದಮ್ಮ ಬಾಳ ದೊಡ್ಡಕಿ, 5 ವಾರ ಹೋಯ್ ಬಾ, ಎಲ್ಲದು ಬೇಷಾಗುತ್ತ.
ನೀ ಹೇಳ್ದಂಗ ಮಾಡ್ತೀನಿ ನೋಡಿ ಅಮ್ಮ. ನಾ ಹೋಗಿ ಬರ್ತೀನಿ ಅಮ್ಮ.
ಸರಿ ಹೋಯ್ ಬಾರವ್ವ.
ಈ ಕಿರುಚಿತ್ರ ಪೂರ್ತಿ ನೋಡಿದ್ವಿ, ಆದ್ರ ದೇವ್ರ ದರ್ಶನ ಆಗಲ್ಲ ಅಂತ ಕಾಯಕತ್ತೀರಲ್ಲ? ಇಲ್ಲ, ದರ್ಶನ ಮಾಡಿಸ್ತೀನಿ. ಆ ದರ್ಶನ ಮಾಡಿ ಆ ದೇವರ ಮಂಗಳಾರತಿ ಮಾಡಿಸ್ತೀನಿ. ಆ ದೇವರ ದರ್ಶನ ಮಾಡಿದಾಗ ನೀವೆಲ್ಲರೂ ಬೇಡ್ಕೊಳ್ರಿ, ನಿಮ್ಮ ಒಂದು ಹರಕೆಗಳನ್ನು ಕಟ್ಕೊಳ್ರಿ. ಆ ಹರಕೆಗಳು ಈಡೇರಿದ ನಂತರ ನಮ್ಮ ಮುದ್ದಾಬಳ್ಳಿ ಗ್ರಾಮಕ್ಕೆ ಬಂದು ಆ ತಾಯಿ ಮುದ್ದಮ್ಮ ತಾಯಿ ಕಾಯಿ ಹೊಡ್ಸ್ಕೊಂಡ್ ಹೋಗ್ರಿ. ನಮ್ಮೂರ್ ಕಾಯಕಿತ್ತಿರುವಂತ ಊರವರೆಗಿರುವಂತ ಸಣ್ಣ ಹನುಮಪ್ಪನ ದರ್ಶನ ಮಾಡ್ಕೊಂಡು ಕಾಯಿ ಹೊಡ್ಕೊಂಡು ಹೋಗ್ರಿ. ನಿಮಗೆ ಆ ದೇವರು ಎಲ್ಲ ಒಳ್ಳೇದ್ ಮಾಡ್ತಾನ. ಬನ್ರಿ ಸ್ನೇಹಿತರೆ, ಈಗ ನೀವು ದೇವರ ದರ್ಶನ ಪಡ್ಕೊಳ್ರಿ. ಇದ ನೋಡ್ರಿ ನಮ್ಮೂರಿನ ಸಣ್ಣ ಹನುಮಪ್ಪನ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ಆಂಜನೇಯನ ದರ್ಶನ ಮಾಡಿಸ್ತೀನಿ ಬರ್ರಿ.
ನೋಡಿ ಸ್ನೇಹಿತರೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂತೆ. ಹಂಗ ನಮ್ಮೂರ ಸಣ್ಣ ಹನುಮಪ್ಪಂದು ಮೂರ್ತಿ ಮಾತ್ರ ಚಿಕ್ಕದೈತ್ರಿ, ಆದ್ರ ಈತನ ಕೀರ್ತಿ ಮಾತ್ರ ಬಹಳ ದೊಡ್ಡದೈತಿ ನೋಡ್ರಿ. ಈಗ ಆಂಜನೇಯನ ದರ್ಶನ ಮಾಡಿದ್ರಿ, ನೀವು ಅಲ್ಲಿ ತರ ಬೇಡ್ಕೊಳ್ರಿ. ಏನಂತಂದ್ರ ನಿಮ್ಮ ಒಂದು ಹರಕೆಯನ್ನು ಅಲ್ಲಿದ್ದ ಕಟ್ಕೊಳ್ರಿ. ಆ ಹರಕೆ ಈಡೇರಿದ ನಂತರ ಈ ದೇವಸ್ಥಾನಕ್ಕೆ ಬಂದು ಕಾಯಿ ಹೊಡ್ಸಂದವ್ರಿ. ನೋಡ್ರಿ ಸ್ನೇಹಿತರೆ, ಈ ಪವರ್ಫುಲ್ ಆಂಜನೇಯನ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನೋಡ್ರಿ ಸ್ನೇಹಿತರೆ, ಆ ತಾಯಿಯ ಮೂರ್ತಿ ನೋಡ್ರಿ. ಮೂರ್ತಿ ಚಿಕ್ಕದಾದ್ರೂ ಆ ತಾಯಿ ಕೀರ್ತಿ ಮಾತ್ರ ದೊಡ್ಡದೈತಿ ನೋಡ್ರಿ. ಆ ತಾಯಿ ಮೇಲೆ ಹಾಕಿರುವಂತ ನೀರು ಆ ತಳಗಡೆ ಒಂದು ಸಣ್ಣ ಗುಂಡಿ ಇದೆ ನೋಡ್ರಿ, ಆ ಗುಂಡಿ ಒಳಗೆ ಬರ್ತಾವ. ಆ ಗುಂಡಿ ಒಳಗೆ ನಿಂತಂತ ನೀರನ್ನ ಯಾರಿಗಾದ್ರೂ ಹಾವು ಕಡ್ದ್ರ, ಮನೆ ಒಳಗ ಏನಾದರೂ ಸಮಸ್ಯೆ ಆದ್ರಂದ್ರ ಆ ನೀರನ್ನ ಕೊಡ್ತಾರ. ಆ ನೀರನ್ನ ಮಹಿಮೆ, ಆ ತಾಯಿಯ ಮಹಿಮೆ ಎಷ್ಟು ಹೇಳಿದ್ರು ಕಮ್ಮಿ ಐತಿ ನೋಡ್ರಿ. ಆ ತಾಯಿನ ದರ್ಶನ ಮಾಡಿದವರು ಆ ತಾಯಿ ಹತ್ರ ನಿಮ್ಮ ಹರಕೆಯನ್ನು ಕಟ್ಕೊಳ್ರಿ. ಆ ಹರಕೆ ಇಷ್ಟೇ, ಆ ಹರಕೆಯನ್ನು ಕಟ್ಕೊಳ್ರಿ. ಆ ಹರಕೆ ಈಡೇರಿದ ನಂತರ ಈ ತಾಯಿಯ ದರ್ಶನಕ್ಕೆ ಬರ್ರಿ. ಆ ತಾಯಿನ ಕಣ್ ತುಂಬ ನೋಡ್ರಿ.